ಕಣ್ಣಿಲ್ಲದ ಬಂಡಿ ಕಾಲಲ್ಲೇ ನೂಕ್ಯಾರು, ಕಾಲಿನಲ್ಲಿ ಒತ್ತಿದ ಕೂಡ ಹೋಗುತ್ತದು ಮುಂದೆ. ಎತ್ತುಗಳಿಲ್ಲದ ಗಳೆಯ ಒಡೆದಾರು ಅಂದರು. ಬೇಸಾಯ ಹೊಡೆಯೋಕೆ ಎತ್ತು ಈಗ ಬೇಕಾಗಿಲ್ಲ, ಟ್ರ್ಯಾಕ್ಟರ್ಗಳು ಬಂದವು. ದೀಪವಿಲ್ಲದ ತೈಲವಿಲ್ಲದ ದೀಪಗಳು ಬೆಳಗ್ಯಾವೆ ಅಂದರು. ತೈಲಗಳಂದ್ರೆ ಇದ್ರಲ್ಲಿ ಕರೆಂಟ್ ಬಂತು, ದೀಪನೇ ಇಲ್ಲ, ಬೆಳಗ್ಯಾವೆ ಅಂತ ಹೇಳಿದರು. ಹಿಂಗೆ ಮುಂದೆ ಆಗ್ತಕ್ಕಂಥದ್ದನ್ನು ಅನೇಕ ರೀತಿಯಲ್ಲಿ ಹಿಂದಿನ ಋಷಿಗಳು, ಮುನಿಗಳು, ಹಿರಿಯರು ಹೇಳಿದ್ದಾರೆ. ಒಂಬತ್ತು ಮೊದಲಾಗಿ, ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ, ತಾಮ್ರದ ತೂತು ಬಂದಾಗ ಮರ್ಕಟರು ಪಯಣಿಸ್ಯಾದ್ರು. ಕಬ್ಬಿಣವು ಓಡುತ್ತಿದೆ, ಕಟ್ಟಿಗೆಯು ಹಾಡುತ್ತಿದೆ, ಅಬ್ಬಬ್ಬ ಗಾಳಿ ಮಾತಾಡೀತು. ಈ ಟ್ರೈನ್ ಬರೋದು ಹೇಳಿದರು. ಕಬ್ಬಿಣದ ಹಳಿ ಓಡ್ತಾ ಇದೆ, ಕೆಳಗೆ ಕಬ್ಬಿಣ ಮರ ತುಂಡಾಕಿದ್ರು, ಗುಯ್ ಅಂತ ಶಬ್ದ ಮಾಡ್ತಿತ್ತು. ಕಬ್ಬಿಣವು ಓಡುತ್ತಿದೆ, ಕಟ್ಟಿಗೆಯು ಹಾಡುತ್ತಿದೆ, ಅಬ್ಬಬ್ಬ ಗಾಳಿ ಮಾತಾಡೀತು. ಈ ಮೊಬೈಲನ್ನು ಅವತ್ತು ಹೇಳಿದ್ರು, ಗಾಳಿ ಮಾತಾಡುತ್ತೆ ಅಂದರು. ಕಲ್ಲಿನ ಕೋಳಿ ಕೂಗೀತು ಅಂದರು. ಎಲ್ಲರ ಸಾಧ್ಯನೇ? ಈ ಮೊಬೈಲಲ್ಲಿ ಸಿಮ್ ಇದೆಯಲ್ಲ, ಅದು ಒಂದು ಕಲ್ಲಲ್ಲಿ ಆಗಿರೋದು. ಅದು ಕೂಡುತ್ತೆ, ಬೆಳಗಿನ ಜಾವ ಇಟ್ಬಿಟ್ರೆ ನೀವು ಎದ್ದೇಳಬೇಕೆ ಅಂತೇಳಿ ಟೈಮಿಂಗ್ ಸೆಟ್ ಮಾಡ್ತೀರೋ ನೀವು, ಮಾತಾಡುತ್ತೆ. ಈ ಬ್ರಿಟಿಷರು ಇಂಡಿಯಾವನ್ನು ಆಳಿದ್ದು ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ. ಒಂಬತ್ತು ಜನರು ಜನರತ್ನೇನಾಗಲಿಲ್ಲ. ಯಾವತ್ತು ಹೋಗ್ತಾರೆ? ತಾಮ್ರದ ತೂತು ಬಂದಾಗ. ತೂತು ಬಿಲ್ಲೆ ಅಂತ ಹಿಂದೆ ಇತ್ತು 47ನೇ ಇಸ್ವಿಲಿ. ಅದು ಬಂದ ವರ್ಷ ಇವರು ಹೋಗ್ತಾರೆ. ಹೀಗೆ ಕಾಲದ ಜ್ಞಾನವನ್ನು ಹಿಂದಿನ ಋಷಿಗಳು, ಮುನಿಗಳು, ಯೋಗಿಗಳು ತನ್ನ ತಪಸ್ಸು ಬಲದಿಂದ ಹೇಳ್ತಾರೆ. ಹೇಳ್ತಾ ಬಂದಿದ್ದಾರೆ. ಈ ಭಾರತ ದೇಶದ ಅದು ಒಂದು ಪರಂಪರೆ, ಸನ್ಯಾಸಿ ಪರಂಪರೆ, ಋಷಿ ಪರಂಪರೆ, ಈ ದೇಶದ ಪರಂಪರೆ. ಆ ಪರಂಪರೆ ಉಳಿಸ್ಕೊಂಡು ಹೋದರೆ ಎಲ್ಲರಿಗೂ ಸಾಧ್ಯ ಇದೆ. ಬಲವಂತವಾದರೆ ಯಾರೇನು ಮಾಡುವರು. ನಾನು ಹಿಂದೆ ಒಂದು ಹೇಳಿದ್ದೆ, ಈ ಸಂವತ್ಸರದಲ್ಲಿ ಒಳ್ಳೆಯವರಿಗೆಲ್ಲ ಕಷ್ಟ ಆಗುತ್ತೆ, ದೊಡ್ಡ ಜನಗಳಿಗೆಲ್ಲ ಜೈಲಿಗೆ ಹೋಗ್ತಾರೆ, ನೋವಾಗುತ್ತೆ.
ಇಲ್ಲೇ ಹೇಳಿದ್ರು ಬುದ್ಧಿ.
ಇನ್ನು ಅದ್ರ ಬಗ್ಗೆ ಹೇಳಿದ್ದು ನಡೀತಾರೆ, ಈಗೆಲ್ಲ ಸಾವಾಗ್ತವೆ ಅಂತ.
ಎಣ್ಣಿಂದ ಇದಾಗುತ್ತೆ ಅಂತ.
ಇದನ್ನು ಹೇಳಿದ್ದಲ್ಲ, ನಾವು ಅಲ್ಲೇ ಮರ್ತಿರ್ತೀವಿ, ನಾನು ನೀವು ನೆನೆಸ್ತೀರ ಅಷ್ಟೇ ಅದರಲ್ಲಿ.
ಇನ್ನೂ ದೇಶಕ್ಕೆ ಏನಾದ್ರು ಗಂಡ ಅಂತ.
ಇನ್ನೊಂದು ಇದಕ್ಕೆ ಇನ್ನೊಂದು ಸೆಕೆಂಡ್ ಟೈಪ್ ಇದೇ ಟರ್ನ್ ಆಗ್ತಾ ಇದೆ. ಟರ್ನ್ ಅಂದರೆ ಕಾಯಿಲೆ ವಾಯು ಬಗ್ಗೆ ಬರುವಂಥದ್ದು. ಈ ಕೊರೋನಾ ವಾಯುವಿಂದ ಬರೋದಲ್ಲ, ವಾಯು ಮಾಧ್ಯಮ ಅಲ್ಲ ಇದಕ್ಕೆ. ಕೊರೋನಾ ತೂಕವಾಗಿರುತ್ತಿದು. ತೂಕವಾಗಿರೋದ್ರಿಂದ ಕೆಮ್ಮಿದರೆ, ಕೆಕ್ಕಿಸಿದರೆ, ಉಗಿದ್ರೆ ಕಫ ಬಂದು ಆ ಕಫ ನಮ್ಮಲ್ಲಿ ಬರ್ತದೆ ವೈರಸ್ ಅಂತ. ಈಗ ನೆಕ್ಸ್ಟ್ ಇದು ಇನ್ನೊಂದು ಸ್ಟೆಪ್ ಏನು ವಾಯು ಗಾಳಿಯಿಂದ ಬರುವಂಥದ್ದು. ಅದು ಬಂದು ಮಾನಸಿಕ ವಾಸ್ತೆ ತರುವಂಥ ಕಾಯಿಲೆ ಇದೆ. ಅದ್ರ ಬಗ್ಗೆ ಇನ್ನೂ ಒಂದು 2-3 ತಿಂಗಳು ಕಳೀಬೇಕು ಅದು ಅದರಲ್ಲಿ. ಅದು ಬಂದು ಒಟ್ಟು ಮನುಷ್ಯ ಎಚ್ಚರವಾಗಿದ್ದು ಆರೋಗ್ಯ ಕಾಪಾಡ್ಕೊಂಡು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮನುಷ್ಯ, ಅವ ನೈರ್ಮಲ್ಯವನ್ನು ಕಾಪಾಡ್ಕೋಬೇಕು, ಅದು ಬಹಳ ಮುಖ್ಯವಾದ್ದು.
ನಾವೇನು ಹೇಳಕ್ಕೆ ಅದ್ರ ಬಗ್ಗೆ?
ಅಲ್ಲ, ಈಗ ಯಡಿಯೂರಪ್ಪ ಅವ್ರು ಚೇಂಜ್ ಆಗ್ತಾರೆ, ಚೇಂಜ್ ಮಾಡ್ತಾರೆ, ಈ ಥರದ್ದೆಲ್ಲ ಒಂದು ಚರ್ಚೆ ನಡೀತಾ ಇದೆ.
ಅದು ಹಾಗೇನಿಲ್ಲ. ಮೊನ್ನೆ ಗ್ರಹಣಗಳು ಎಲ್ಲ ಬಂತಲ್ಲ, ಇದು ಭಾರತ kannda ಜಗತ್ತಿನಾದ್ಯಂತ ಇದ್ರ ಭವಿಷ್ಯ ಅಂದರೆ ರಾಜಕೀಯ ವಿಪ್ಲವ ಅಂತದೆ. ಅಮೇರಿಕಾದಲ್ಲಾಯಿತು, ಮತ್ತು ಎಲ್ಲ ಕಡೆ ರಾಷ್ಟ್ರ ಆಗ್ತಾ ಇದೆಯಲ್ಲ, ಹಾಗೆ ಇಂಡಿಯಾನೂ ಸೇರಿದಂತೆ ಜಗತ್ತಿನಾದ್ಯಂತ ರಾಜಕೀಯ ವಿಪ್ಲವ ಆಗ್ತದೆ, ಏರಿಳಿತ ಆಗ್ತದೆ ಅಂತ ಒಂದು ಮಾತಿದೆ ಅದರಲ್ಲಿ. ಯಾವುದೇ ಗ್ರಹಣಗಳು ಫಲದಿಂದ. ಅದು ಇನ್ನೂ ಡಿಸೆಂಬರ್, ಇನ್ನೂ ಒಂದು ಜನವರಿ ಒಳಗೆ ಟೈಮ್ ಇದೆ ಅದಕ್ಕೆಲ್ಲ.
ಬದಲಾಗ್ಬೋದಾ?
ಒಬ್ಬರ ವಿಷಯ ನಾನು ಹೇಳಲ್ಲ.
ಜಗತ್ತಿನ ವಿಚಾರ.
ಜಗತ್ತು ರಾಜಕೀಯ ವರ್ಗದ ಬಗ್ಗೆ ವಿಪ್ಲವ ಅಂತ ಹೇಳ್ತಾರೆ.
ನಾವೇನು ಕೇಳುವಂಗಿರಲ್ಲ, ನೀವೇನು ನಿಮ್ಮ ಬಾಯಿಂದ ಏನು ಬರುತ್ತೆ ಅದ ವಾಣಿ.
ಇವಾಗೇನಾದ್ರು ರಾಜ್ಯಕ್ಕೆ.
ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನ ವಿವೇಕವುಳ್ಳದ್ದು ಯಾವುದು ಅಂದರೆ ಮನುಷ್ಯ. ಮನುಷ್ಯನಿಗೆ ಬುದ್ಧಿ ಇದೆ, ಜ್ಞಾನ ಇದೆ, ತಿಳುವಳಿಕೆ ಇದೆ ಅಂತ ಹೇಳ್ತಾರೆ. ಅಂಥ ಮನುಷ್ಯ ಆಗಾಗ ಅಜ್ಞಾನಕ್ಕೊಳಪಟ್ಟರೆ, ಅವಿವೇಕಕ್ಕೊಳಪಟ್ಟರೆ, ತನ್ನ ಆಚಾರ ವಿಚಾರಗಳನ್ನು ಕಳ್ಕೊಂಡ್ರೆ, ಅಂತಹ ಮನುಷ್ಯ ಎಚ್ಚರಲಿಕ್ಕಾಗಿ ಜಗತ್ತಿನಲ್ಲಿ ಕಾಲ ಕಾಲದಿಂದ ಅನೇಕ ರೋಗಗಳು ಬರ್ತಾ ಇದ್ದಾವೆ, ಕಾಯಿಲೆಗಳು ಬರ್ತಾ ಇದ್ದಾವೆ. ಈ ಬರುವಂಥ ಕಾಯಿಲೆಗಳು ಮನುಷ್ಯನಿಗೆ ತಿಳುವಳಿಕೆ, ಜ್ಞಾನ, ವಿವೇಕ ಮೂಡಿಸ್ತಕ್ಕಂಥದ್ದು. ಹಾಗೆ ಈಗಲೂ ಬಂದಿರತಕ್ಕಂಥದ್ದು ಕೊರೋನಾ ಅಂತೇಳಿ.